ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇವತ್ತು ತುಲಾ ರಾಶಿಯವರ ಸ್ವಭಾವದ ಕುರಿತಾದ ಒಂದು ಅದ್ಭುತವಾದಂತಹ ವಿಡಿಯೋ ನಿಮಗಾಗಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರ ಸಿಕ್ಕೇ ಸಿಗುತ್ತೆ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಗುರೂಜಿಯವರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ನಿಮ್ಮ ಸ್ಕ್ರೀನ್ನ ಕೆಳಭಾಗದಲ್ಲಿ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆಯಲ್ಲ, ಆ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಕೂಡ ಮಾಡಬಹುದು. ನೋಡಿ, ತುಲಾ ರಾಶಿಯವರು ಪ್ರತಿಯೊಬ್ಬರಿಗೂ ಕೂಡ ತಮ್ಮ ತಮ್ಮ ರಾಶಿಯ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಖಂಡಿತ ಮನಸ್ಸಿರುತ್ತೆ. ಹಾಗಾದ್ರೆ ತುಲಾ ರಾಶಿಯವರ ವ್ಯಕ್ತಿತ್ವ ಹೆಂಗಿರುತ್ತೆ, ಅವರ ಗುಣ ಲಕ್ಷಣ ಯಾವ ರೀತಿ ಇರುತ್ತೆ, ಲೈಫ್ ಟೈಮ್ ಭವಿಷ್ಯ ನಿಮಗಾಗಿ. ನೋಡಿ, ನಾನು ಆರಂಭದಲ್ಲೇ ಹೇಳ್ತೀನಿ, ತುಲಾ ರಾಶಿಯವರು ಆಕರ್ಷಕ ವ್ಯಕ್ತಿತ್ವದವರು ಖಂಡಿತವಾಗ್ಲೂ ಕೂಡ. ತುಲಾರಾಶಿಯವರು ಯಾವ ರೀತಿ ಅಂತ ಹೇಳಿದ್ರೆ ಸಂಘರ್ಷವಾದಗಳಿಂದ ದೂರ ಇರ್ತಾರೆ. ಅಂದ್ರೆ ಈ ಸಂಘರ್ಷ ಅಥವಾ ಈ ಜಗಳ ನನಗೆ ಬೇಡಪ್ಪ, ಸುಮ್ಮನೆ ವಾದ ವಿವಾದಗಳನ್ನ ಮಾಡ್ಕೊಳ್ಳೋದು ಬೇಡ, ಜಗಳ ಭಿನ್ನಾಭಿಪ್ರಾಯವನ್ನ ಸೃಷ್ಟಿ ಮಾಡೋದಕ್ಕೆ, ಮತ್ತೆ ಒಂದು ಜಗಳ ಆಯ್ತು ಮತ್ತೆ ಅದನ್ನ ಕಂಟಿನ್ಯೂ ಮಾಡೋದಕ್ಕೆ ತುಲಾರಾಶಿಯವರು ಇಷ್ಟಪಡಲ್ಲ. ಹೌದಾ ಅಲ್ವಾ? ತುಲಾರಾಶಿಯವರು ನೋಡ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಅಂದ್ರೆ ಈ ವಾದ ಪ್ರತಿವಾದಗಳನ್ನ ಮಾಡೋದಕ್ಕೆ ಹೋಗಲ್ಲ. ಹೌದಾ, ನಿಂದೇ ಸರಿನಾ, ಆಯ್ತಪ್ಪ ನಿಂದೇ ಸರಿ. ಮತ್ತೆ ಸಂಘರ್ಷಗಳಿಗೆ ದಾರಿ ಮಾಡ್ಕೊಡಲ್ಲ. ಸುಮ್ ಸುಮ್ಮನೆ ಜಗಳ ಆಡೋದು, ಅದನ್ನ ಮೈ ಮೇಲೆ ಎಳ್ಕೊಳ್ಳೋದು, ಅದೆಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಅಂದ್ರೆ ಆಕರ್ಷಕ ವ್ಯಕ್ತಿತ್ವದವರು, ಶಾಂತ ಸ್ವಭಾವದವರು, ಮತ್ತೆ ಉತ್ತಮ ವ್ಯಕ್ತಿಯಾಗಿ ಗುರುತಿಸ್ಕೊಳ್ತಾರೆ. ಸಮಾಜದಲ್ಲಿ ಒಬ್ಬ ಒಳ್ಳೆಯ ಅದ್ಭುತವಾದಂತಹ ವ್ಯಕ್ತಿಯಾಗಿ ತುಲಾರಾಶಿಯವರು ಗುರುತಿಸ್ಕೊಳ್ತಾರೆ. ಪ್ರೀತಿ, ಸ್ನೇಹ, ವೃತ್ತಿ ಜೀವನ, ಹಾಗೆ ತುಲಾರಾಶಿಯವರ ಒಳ್ಳೆಯ ಗುಣ, ಋಣಾತ್ಮಕ ಗುಣಗಳು, ಮತ್ತಷ್ಟು ಮಾಹಿತಿ ನೋಡ್ತಾ ಹೋಗೋಣ. ನೋಡಿ, ಹನ್ನೆರಡು ರಾಶಿಯಲ್ಲಿ ತುಲಾರಾಶಿ ಏಳನೇ ರಾಶಿ. ಹೆಸರೇ ಹೇಳುವಂತೆ ಸಮತೋಲನ ಸ್ವಭಾವ. ನೋಡಿ, ತುಲಾರಾಶಿಯವರು ನಿಮ್ಮ ಚಿಹ್ನೆ ಯಾವುದು? ತಕ್ಕಡಿ. ಆ ತುಲಾರಾಶಿ ಆ ಚಿಹ್ನೆ ನೋಡಿದ್ದೀರಾ ಅಲ್ವಾ? ಒಂದು ತಕ್ಕಡಿ ಮೇಲೆ ಕೆಳಗಡೆ ಇದೆಯಾ? ಇಲ್ಲ. ತಕ್ಕಡಿ ತೂಗಿದ್ರೆ ಒಂದೇ ಸಮ ಇರಬೇಕು. ಅದೇ ರೀತಿ ಸಮತೋಲನ ಸ್ವಭಾವವನ್ನು ಹೊಂದಿರುವಂಥವರು ತುಲಾರಾಶಿಯವರು. ನೋಡಿ, ವ್ಯಕ್ತಿತ್ವ, ಆಲೋಚನೆ ಎರಡೂ ಸಮತೋಲನವನ್ನ ಸಾಧಿಸ್ತೀರ. ನಿಮ್ಮ ವ್ಯಕ್ತಿತ್ವವೂ ಸೂಪರು, ನೀವು ಆಲೋಚನೆ ಮಾಡುವಂತಹ ವಿಧಾನವೂ ಕೂಡ ಸೂಪರು. ಮತ್ತೊಂದು ಕಡೆ ಸಮಾನತೆಯನ್ನ ಗೌರವಿಸುವಂತಹ ಸ್ವಭಾವದವರು. ಸಮಾನತೆ, ನ್ಯಾಯವನ್ನ ಗೌರವಿಸ್ತೀರ. ಅಂದ್ರೆ ಎಲ್ಲವೂ ಕೂಡ ನ್ಯಾಯಸಮ್ಮತವಾಗಿರಬೇಕು, ಸಾಮರಸ್ಯದಿಂದ ಇರಬೇಕು. ಸುಮ್ ಸುಮ್ಮನೆ ಯಾರ ಹತ್ರನೂ ಜಗಳ ಮಾಡೋದಕ್ಕೆ ಹೋಗಲ್ಲ. ಅಂದ್ರೆ ಎಲ್ರೂ ನಮ್ಮವರು, ಎಲ್ರೂ ಕೂಡ ಬೇಕು ಅನ್ನುವಂತಹ ಮನೋಭಾವದವರು ತುಲಾರಾಶಿಯವರು. ಈ ಸಂಘರ್ಷ ವಾದಗಳಿಂದ ಹೆಚ್ಚಿನದಾಗಿ ತುಲಾರಾಶಿಯವರು ದೂರವಿರ್ತಾರೆ. ಮತ್ತೆ ಭಿನ್ನಾಭಿಪ್ರಾಯಗಳನ್ನ ಸೃಷ್ಟಿ ಮಾಡೋದಕ್ಕೆ, ಅದು ಮತ್ತೆ ಮುಂದುವರಿಯೋದಕ್ಕೆ, ಈ ಜಗಳಗಳು ಅದ್ಯಾವುದನ್ನು ಕೂಡ ಆಗೋದಕ್ಕೆ ತುಲಾರಾಶಿಯವರು ಬಿಡೋದಿಲ್ಲ.
ಈ ಎಲ್ಲ ಕಾರಣಗಳಿಂದ ನೀವಿದಿರಲ್ಲ, ನೀವು ತುಲಾರಾಶಿಯವರು ಉತ್ತಮ ವ್ಯಕ್ತಿಯಾಗಿ ಸಮಾಜದಲ್ಲಿ ಗುರುತಿಸ್ಕೊಳ್ತೀರಾ. ಸೌಹಾರ್ದ, ಸ್ನೇಹಪರ, ಆಕರ್ಷಕ ವ್ಯಕ್ತಿಯಾಗ್ತೀರಾ ಮತ್ತು ಸ್ನೇಹಿತರಲ್ಲಿ ಹೆಚ್ಚಿನ ಜನಪ್ರಿಯ ವ್ಯಕ್ತಿಯಾಗ್ತೀರಾ. ಮತ್ತೊಂದು ಕಡೆ ಇವರ ಗುಣಲಕ್ಷಣ ಎಲ್ಲರಲ್ಲೂ ಕಾಣುವ ಸಮತೋಲನದ ಪ್ರಜ್ಞೆ, ಅಂದರೆ ಎಲ್ಲರನ್ನೂ ಕೂಡ ನಮಗೆ ಬೇಕು, ಇವರೆಲ್ಲರೂ ನಮ್ಮವರೇ ಅನ್ನುವಂತಹ ಒಂದು ಪ್ರಜ್ಞೆ ನಿಮ್ಮಲ್ಲಿದೆ. ಅದು ಮನೇಲೇ ಆಗಲಿ ಅಥವಾ ಕೆಲಸದ ಸ್ಥಳದಲ್ಲಾಗಲಿ ಅಥವಾ ಸುತ್ತಮುತ್ತ ಸ್ಥಳದಲ್ಲಾಗಲಿ ಎಲ್ಲ ಕಡೆ ಒಂದೇ ರೀತಿ ಸಮತೋಲನವನ್ನು ಕಾಪಾಡ್ಕೊಳ್ತೀರಾ. ತುಂಬ ಬುದ್ಧಿವಂತರು ಮತ್ತು ಶಕ್ತಿವಂತರಾಗಿರ್ತೀರಾ. ಸಹಾಯ ಮಾಡುವಂತಹ ಗುಣ ಮತ್ತು ಇತರರಿಗೆ ಖುಷಿಪಡಿಸುವಂತಹ ಗುಣ, ಸ್ನೇಹಪರ ಸ್ವಭಾವದವರು. ಮತ್ತೊಂದು ಕಡೆ ಸಂಪೂರ್ಣವಾಗಿ ನಕಾರಾತ್ಮಕವಾಗಿ ಯೋಚನೆ ಮಾಡಬಹುದು, ಅದರ ಮತ್ತು ಇತರ ನೋವುಗಳಿಗೆ ಕಿವಿ ಕೊಡೋದಿಲ್ಲ ಕೆಲವೊಂದು ಸಂದರ್ಭದಲ್ಲಿ. ಅಂದರೆ ಒಂದೊಂದು ಸಮಯ ನೆಗೆಟಿವ್ ಆಗಿ ಥಿಂಕ್ ಮಾಡಿಬಿಡ್ತೀರಾ. ಮತ್ತು ಯಾರೋ ತುಂಬ ಕಷ್ಟದಲ್ಲಿರ್ತಾರೆ, ಗಮನ ಕೊಡೋದಕ್ಕೆ ಹೋಗಲ್ಲ, ಬಟ್ ಗಮನ ಕೊಟ್ಟರೆ ಸಂಪೂರ್ಣವಾಗಿ ಕೊಡ್ತೀರಾ ತುಲಾರಾಶಿಯವರು. ಮತ್ತು ಪ್ರೀತಿ ಸ್ನೇಹದ ವಿಚಾರ, ಪ್ರೀತಿ ಸ್ನೇಹದಲ್ಲಿ ಅದ್ಭುತ ತುಲಾರಾಶಿಯವರು. ಜೀವನ ಸಂಗಾತಿಯನ್ನು ಹುಡುಕೋದಕ್ಕೆ ಹೆಚ್ಚಿನ ಸಮಯ ತೆಗೆದುಕೊಳ್ತೀರಾ. ಅಂದರೆ ಪರ್ಟಿಕ್ಯುಲರ್ ಆಗಿ ಇಂಥವರೇ ಬೇಕು, ನನ್ನ ಜೀವನಕ್ಕೆ ಇವರೇ ಬೇಕು. ಮತ್ತು ಆ ಪ್ರೀತಿ ಪಡ್ಕೊಂಡ ಮೇಲೆ ಅದನ್ನು ಯಾವ ರೀತಿ ಸುಗಮವಾಗಿ ಮುಂದುವರ್ಸ್ಕೊಂಡು ಹೋಗಬೇಕು, ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದಕ್ಕೆ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡ್ತೀರಾ. ನೀವು ಒಂಟಿಯಾಗಿ ಕಾಣೋದು ಅಪರೂಪ, ಯಾವಾಗಲೂ ಜಂಟಿಯಾಗೇ ಇರ್ತೀರಾ, ಖುಷಿ ಖುಷಿಯಾಗಿರ್ತೀರಾ. ಮತ್ತು ಸೃಜನಶೀಲರು, ಪ್ರೀತಿಯ ಮೂಲಕ ಸಂಗಾತಿಯನ್ನು ತೃಪ್ತಿ ಪಡೋದಕ್ಕೆ ಇಷ್ಟಪಡ್ತೀರಾ. ಹಾಗಾಗಿ ಅದ್ಭುತ ಸಂಗಾತಿ ನಿಮಗೆ ಸಿಗ್ತಾರೆ, ನೀವು ಕೂಡ ಅದ್ಭುತವಾಗಿ ಇರ್ತೀರಾ, ಇರೋದಕ್ಕೆ ಪ್ರಯತ್ನ ಪಡ್ತೀರಾ. ಹಾಗೆ ಆರೋಗ್ಯದ ವಿಚಾರ, ಒಂದಷ್ಟು ಆರೋಗ್ಯ ಸಮಸ್ಯೆಗಳು, ಆದರೆ ತೀರಾ ಆರೋಗ್ಯ ಹದಗೆಡೋದು ವಿರಳ ಅಂತಲೇ ಹೇಳಬಹುದು, ಅಂದರೆ ಕಡಿಮೆ. ಮತ್ತು ಸುಂದರವಾಗಿರಬೇಕು, ನಾನು ಎಲ್ಲರಿಗಿಂತ ಚೆನ್ನಾಗಿ ಕಾಣಿಸ್ಬೇಕು, ಹಾಗಾಗಿ ಆ ನಿಟ್ಟಿನಲ್ಲಿ ಇದಕ್ಕೆ ಏನು ಬೇಕು ಪರಿಶ್ರಮ, ವ್ಯಾಯಾಮ, ನಮ್ಮ ಆರೋಗ್ಯ ಇಟ್ಕೊಳ್ಳೋದಕ್ಕೆ ನಮ್ಮ ಬ್ಯೂಟಿ ಸೀಕ್ರೆಟು, ನಾವು ತಿನ್ನುವಂತಹ ಫುಡ್ಡು, ಆ ರೀತಿ ಏನು ಮಾಡಬೇಕು, ದೇಹಕ್ಕೆ ಏನು ಬೇಕು ವರ್ಕೌಟ್, ಅದನ್ನು ಮಾಡ್ತೀರಾ. ಮತ್ತು ಬೆನ್ನು, ಮೂತ್ರಪಿಂಡ, ಮೂತ್ರಕೋಶದ ಸಮಸ್ಯೆಗಳು ಒಂದಷ್ಟು ತುಲಾರಾಶಿಯವರಿಗೆ ಕಂಡುಬರುತ್ತೆ. ಮತ್ತು ನೀವು ಬಯಸಿದಂತೆ ನಿಮಗಿರೋಕ್ಕಾಗಲಿಲ್ಲ ಅಂದಾಗ ನಿಮಗೆ ಒಂದು ರೀತಿಯಲ್ಲಿ ಹತಾಶರಾಗ್ಬಿಡ್ತೀರಾ ನೀವು, ಅಂದರೆ ಒಂದು ರೀತಿ ಟೆನ್ಷನ್ ಆಗೋಗ್ಬಿಡ್ತೀರಾ. ಮತ್ತು ಆಹಾರ ಮದ್ಯಪಾನದಿಂದ ದೂರ ಇರಿ, ಇಲ್ಲ ಅಂತ ಹೇಳಿದ್ರೆ ತೂಕ ಹೆಚ್ಚಾಗುತ್ತೆ, ಚರ್ಮ ರೋಗಗಳು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಒಂದಷ್ಟು ಧೂಮಪಾನ ಮದ್ಯಪಾನದಿಂದ ದೂರ ಇರೋದು ಬಹಳಷ್ಟು ಒಳ್ಳೆಯದು. ಸಾಕಷ್ಟು ನೀರು ಕುಡೀರಿ, ನಿಯಮಿತ ವ್ಯಾಯಾಮವನ್ನು ಮಾಡಿ, ನಿಯಮಿತವಾಗಿ ವ್ಯಾಯಾಮ ಮಾಡಿ. ಅಂದರೆ ಆಹಾರ ಮದ್ಯಪಾನ ಅಂದರೆ ಹೆಚ್ಚು ಕ್ಯಾಲರಿ ಹೊಂದಿರುವಂಥ ಆಹಾರದಿಂದ ದೂರ ಇರಿ ಅಂತ ಹೇಳಿದ್ದು, ಆಹಾರನೇ ತಗಬೇಡಿ ಅಂತಲ್ಲ, ತಪ್ಪಾಗಿ ತಿಳ್ಕೊಬಾರ್ದು ಯಾರು ಕೂಡ. ವೃತ್ತಿ ಜೀವನ ಮಾನಸಿಕವಾಗಿ ಸದಾ ಜಾಗೃತರಾಗಿರ್ತಾರೆ, ಹೆಚ್ಚಿನದಾಗಿ ಕಲಿಯೋದಕ್ಕೆ ಇಷ್ಟಪಡ್ತಾರೆ, ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ಮತ್ತು ವೃತ್ತಿಯನ್ನು ಕೆಲಸವನ್ನು ಒಂದು ಒಳ್ಳೆ ರೀತಿಯಲ್ಲಿ ಸ್ವೀಕಾರ ಮಾಡ್ತೀರಾ. ಮತ್ತು ನ್ಯಾಯದ ಪ್ರಜ್ಞೆ ಪರ ಯಾವಾಗಲೂ ಕೂಡ ಇರ್ತೀರಾ. ಮನಃಶಾಸ್ತ್ರಜ್ಞರು, ನ್ಯಾಯಾಧೀಶರು, ರಾಜತಾಂತ್ರಿಕರು, ಕಲಾವಿದರು ಕೂಡ ಆಗ್ತೀರಾ ತುಲಾರಾಶಿಯವರು.
ಹಾಗೆ ತುಲಾರಾಶಿಯವರು ದಯಾಶೀಲರು, ಸೌಮ್ಯ ಸ್ವಭಾವದವರು, ಸೌಂದರ್ಯವಂತರು, ಶಾಂತಿ ಪ್ರಿಯರು. ಪ್ರತಿಯೊಬ್ಬರನ್ನ ಹೇಗಾದ್ರಾಗ್ಲಿ ಸಂತೋಷ ಪಡೋದಕ್ಕೆ ಪ್ರಯತ್ನ ಪಡಿಸ್ತೀರಾ. ಇದೇ ಕಾರಣಕ್ಕೆ ಒತ್ತಡಕ್ಕೂ ಕೂಡ ಒಳಗಾಗ್ತೀರಾ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಿ, ಎಲ್ಲರನ್ನ ನಂಬೋದು ಬೇಡ. ಮತ್ತೊಂದು ಕಡೆ ಒಂದು ರೀತಿಯಲ್ಲಿ ಉಗ್ರ ಸ್ವರೂಪ, ಅಜಾಗರೂಕತೆ, ಆತರ ಆತರ ಬುದ್ಧಿ, ಹುಚ್ಚು ಧೈರ್ಯ ಮಾಡೋದು, ಎಲ್ಲ ನನ್ನ ಕೈಲಿ ಆಗತ್ತೆ ಅಂತ ಹೇಳಿ ಸೂಕ್ಷ್ಮ ಮನಸ್ಸು, ಸ್ವಲ್ಪ ಸ್ವಲ್ಪದಕ್ಕೂ ಕೋಪ ಮಾಡ್ಕೊಳ್ಳೋದು, ಇದು ಒಂದು ರೀತಿಯಲ್ಲಿ ನೆಗೆಟಿವ್ ಅಂತಲೇ ಹೇಳಬಹುದು. ಇದನ್ನು ಹೊರತುಪಡಿಸಿದ್ರೆ ತುಲಾರಾಶಿಯವರದು ಅದ್ಭುತವಾದಂತಹ ವ್ಯಕ್ತಿತ್ವ. ಅಂದರೆ ಎಲ್ಲರೂ ಬೇಕು, ಎಲ್ಲರೂ ನಮ್ಮವರು ಅನ್ನೋ ರೀತಿಯಲ್ಲಿ ಸ್ವೀಕಾರ ಮಾಡುವಂತಹ ಗುಣದವರು. ಧನ್ಯವಾದ. ಎಲ್ಲ ತುಲಾರಾಶಿಯವರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.